ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 9:30. ಇವಾಗ ತಿಂಡಿ ಎಲ್ಲ ತಿಂದು ಹೊರಗಡೆ ಸ್ವಲ್ಪ ಕೆಲಸ ಇದೆ. ಏನಪ್ಪ ಅಂದರೆ, ಈ ಮನೆ ಶಿಫ್ಟ್ ಮಾಡೋ ಟೈಮಲ್ಲಿ ನಂದೊಂದು ಗಾಡಿ ಕೀ ಪ್ಲಸ್ ಇದು ಎಂತ ಆ ಮನೆದು, ಈಗ ಖಾಲಿ ಮಾಡ್ಕೊಂಬಂದ್ವಿ ಅಲ್ವಾ, ಆ ಮನೆದೊಂದು ಕೀ ಮಿಸ್ ಆಗಿಬಿಟ್ಟಿತ್ತು. ಅದಕ್ಕೆ ಇವಾಗ ಹೋಗಿ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು, ಆಂಟಿ ಬರ್ತಾರೆ, ಅವರನ್ನು ಕರ್ಕೊಂಡು ಹೋಗಿ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಟಿದ್ದೀನಿ. ನಮ್ಮ ಮನೇಲಿ ಇಲ್ಲಿ ಚೆನ್ನಾಗಿ ಬೆಳಕು ಬರುತ್ತೆ ಅಲ್ವಾ ರೂಮಲ್ಲಿ, ಅಷ್ಟೊಂದು ಹಾಲಲ್ಲಿ ಬರಲ್ಲ. ಸೊ ಹಾಲಲ್ಲಿ ಲೈಟ್ ಹಾಕ್ಕೊಂಡು ವ್ಲಾಗ್ ಮಾಡಬೇಕು ಅಷ್ಟೇ. ಸೊ ಎಸ್, ಇದು ನಂದು ಒಂದು ಎಕ್ಸ್ಟ್ರಾ ಕೀ, ಇನ್ನೊಂದು ಇತ್ತಲ್ವ, ಅದನ್ನು ಕಳೆದಿದ್ದಾರೆ. ಮತ್ತು ಇದು ಆ ಮನೆ ಕೀ. ಈಗ ಇದನ್ನು ಎರಡನ್ನೂ ಮಾಡಿಸ್ಕೊಂಡು ಬರಬೇಕು, ಹೋಗಿ ಮಾಡಿಸ್ಕೊಂಬಂದು ಕೊಡಬೇಕು.
ಇನ್ನಿವಾಗ ನಾವು ಕೀ ಶಾಪ್ ಹತ್ರ ಬಂದ್ವಿ. ಬಟ್ ನಾವು ಲಾಸ್ಟ್ ಟೈಮ್ ಬಂದಾಗ ಆ ಒಬ್ಬರು ಅಂಕಲ್ ಇದ್ದರು, ಅವರು ನಮ್ಗೆ ಅದನ್ನು ಮಾಡಿಕೊಟ್ಟಿದ್ದು. ಈಗ ಅವರು ಇರಲಿಲ್ಲ, ಅವರೊಂದು ಸ್ವಲ್ಪ ಲೇಟಾಗಿ ಬರ್ತಾರೆ ಅಂತ ಹೇಳಿದ್ರು. ಮತ್ತು ಅವ್ರು ಬಂದಾಗ ಲಾಸ್ಟ್ ಟೈಮ್ ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದರು, ಅದನ್ನು ತೋರಿಸಿದ್ರೆ ಮಾಡಿಕೊಡ್ತೀವಿ ಅಂದರು. ಫೈನಲಾಗಿ ಆ ವಿಸಿಟಿಂಗ್ ಕಾರ್ಡ್ ತೋರಿಸಿದ್ಕೆ ಅವರು ಮಾಡಿಕೊಟ್ರು. ಈ ಸಲ ಪರ್ಫೆಕ್ಟಾಗಿ ಮ್ಯಾಚ್ ಆಗೋ ಥರ ಮಾಡಿಕೊಟ್ಟಿದ್ದಾರೆ. ನೋಡಬೇಕು ಹೋದಾಗ ಆಗುತ್ತಾ ಇಲ್ವಾ ಅಂತ. ಇನ್ನು ಇಲ್ಲಿ ಹಾಗೆ ಫ್ರೆಶ್ ತರಕಾರಿ ಮತ್ತು ಸೊಪ್ಪು ಎಲ್ಲ ಬಂದಿತ್ತು. ಮನೆಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು, ಅದನ್ನು ತೊಗೊಂಡು ಬಂದ್ವಿ.
ಓಕೆ ಗೈಸ್, ಫೈನಲಿ ಕೀ ಮಾಡಿಸ್ಕೊಂಡು ಬಂದು ಅವರಿಗೆ ಕೊಟ್ಬಿಟ್ಟು ಬಂದ್ವಿ ಓನರ್ಗೆ. ಇವಾಗ ಅದು ಓಪನ್ ಆಗ್ತಿದೆ. ಆ್ಯಕ್ಚುಲಿ ಇವತ್ತು ನಾನು ಫಸ್ಟ್ ಹೋಗಿದ್ದಲ್ಲ ಕೀ ಮಾಡ್ಸೋಕ್ಕೆ, ಆಯಿತಾ? ಈಗ 3 ದಿನದ ಹಿಂದೆನೂ ನಾನು ಹೋಗಿ ಅವ್ರ ಹತ್ರನೇ ಕೀ ಮಾಡಿಸ್ಕೊಂಡು ಬಂದಿದ್ದೆ. ಅದು ಏನಾಗಿತ್ತಂದರೆ ಒಂಚೂರು ಸಣ್ಣ ಮಿಸ್ಟೇಕ್ ಮಾಡಿದರು. ಇದಕ್ಕೂ ಅದಕ್ಕೂ ಒಂಚೂರು ಲೈಟಾಗಿ ಡಿಫ್ರೆನ್ಸ್ ಇತ್ತು, ಅದಕ್ಕೆ ಅದು ಕೀ ಓಪನ್ ಆಗಲೇ ಇಲ್ಲ. ಸೊ ಮತ್ತೆ ಇವತ್ತು ಹೋಗಿ ಮಾಡಿಸ್ಕೊಂಡು ಬಂದು ದೇವ್ರ ದಯೆಯಿಂದ ಓಪನ್ ಆಯಿತು. ಇಲ್ಲಾಂದರೆ ಸುಮ್ಮನೆ 4-5 ಕಿಲೋಮೀಟ್ರು ಒಂದು ಸೈಡೇ, 5-5 ಕಿಲೋಮೀಟ್ರ್, 10-10 ಕಿಲೋಮೀಟ್ರ್ ಈ ಥರ ಆಗ್ಬಿಡುತ್ತೆ. ಸೊ ಅದಕ್ಕೆ ಫೈನಲಿ <laughs> ಕೀ ಓಪನ್ ಆಯಿತು. ಸೊ ತಗೊಂಡೋಗಿ ಕೊಟ್ಬಿಟ್ಟು ಬಂದೆ. ನನ್ನ ಗಾಡಿದು ಅಷ್ಟೇ, ಅದು ಕೂಡ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. 100 ರೂಪಾಯಿ ಒಂದೊಂದು ಕೀಗೆ 100 ರೂಪಾಯಿ ಏನೋ ತೊಗೊಂಡ್ರು ಅನಿಸುತ್ತೆ. ಮನೆ ಕೀಗೆ, ಗಾಡಿ ಕೀಗೆ 200 ರುಪೀಸ್ ತೊಗೊಂಡ್ರು. ಬಟ್ ಓಕೆ, ನಂದು ಹಳೆ ಗಾಡಿ ಕೀನು ನಾನು ಹಿಂಗೆ ಕಳೆದ್ಬಿಟ್ಟಿದ್ದೆ, ಈ ಗಾಡಿದು ಹಂಗೆ ಕಳೆದಿದ್ದೀನಿ. ಸೊ ಬೇಕು ಅಂತ ಕಳೆದಿದ್ದಲ್ಲ, ಅದು ಮನೆ ಶಿಫ್ಟ್ ಮಾಡುವಾಗ ಬೈ ಮಿಸ್ ಆಗಿರೋದು. ಬೇಕು ಬೇಕು ಅಂತ ಯಾರಾದರೂ ಗಾಡಿ ಕೀ ಕಳೀತಾರ? ಇಲ್ಲ ಅಲ್ವಾ? ಸೊ ಎಸ್, ಏನಪ್ಪ ಅಂದರೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡಿಸಿದ್ದೀನಿ, ಹಾಗೆ ಬ್ರೆಸ್ಟ್ ಅಲ್ಟ್ರಾಸೌಂಡ್ ಮಾಡಿಸಿದ್ದೆ ಅಂತ. ಸೊ ಅದೆಲ್ಲರದ್ದು ರಿಪೋರ್ಟ್ ಬಂದಿದೆ, ಎರಡು ಟೆಸ್ಟಿಂದು.
ಇವತ್ತು ಬೆಳಗ್ಗೆ ಒಂದು ಬಂದಿತ್ತು, ಪ್ಲಸ್ ಮೊನ್ನೆನಾ, ಮೊನ್ನೆ ಒಂದು ಬಂದಿತ್ತು ಸ್ಕ್ಯಾನಿಂಗ್ದು. ಸ್ಕ್ಯಾನಿಂಗ್ದೇನು ಜಾಸ್ತಿ ಟೈಮ್ ತಗೊಳಲ್ಲ, ಒಂದು 5-6 ಅವರ್ ಒಳಗಡೆ ಬಂದ್ಬಿಡುತ್ತೆ. ಬಟ್ ನಾನು ಎರಡೂ ಒಂದೇ ಸಲ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ಎರಡೂ ಫೈನಲ್ ಆಗಿ ರಿಪೋರ್ಟ್ ಬಂತು. ನಾನು ಎರಡನ್ನೂ ಡಾಕ್ಟ್ರಿಗೆ ತೋರಿಸ್ದೆ. ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ, everything is fine, but next year ಕೂಡ ಸೇಮ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ದಾರೆ. ಸೊ ಒಂಥರ ನೆಮ್ಮದಿ ಆಯಿತು. ಮತ್ತು ಇನ್ನೊಂದು ವರ್ಷ ಯಾವುದೇ ರೀತಿ ಭಯ ಇರೋದಿಲ್ಲ, ಏನಾಗುತ್ತಪ್ಪ, ಏನಾಗಿದೆಯಪ್ಪ ಅಂತ. ನೆಕ್ಸ್ಟು 2026, 2026ಕ್ಕೆ ಫೆಬ್ರವರಿಗೆ ಮತ್ತೆ ನಾನು Pap smear test plus breast ultrasound ಎರಡು ಮಾಡಿಸ್ಬೇಕಾಗತ್ತೆ. ಸೊ ಈಗ ಸದ್ಯಕ್ಕೆ ನಂದು ಹಾಸ್ಪಿಟ್ಲದ್ದು ಮುಗೀತು. ಎಸ್, ಇವಾಗ ಏನಪ್ಪ ಅಂದರೆ ಸಂಜೆ ಏನು ಒಡವೆ ಅಂಗಡಿಗೆ ಹೋಗಬೇಕು, ಒಡವೆ ಶಾಪ್, ಜ್ಯುವೆಲ್ರಿ ಶಾಪಿಗೆ ಹೋಗಬೇಕು. ಏನಕ್ಕೆ ಅಂದರೆ ನನ್ನ ಅಣ್ಣನ ಮಗಳಿಗೆ ನಾನು ಆರತಿ ಫಂಕ್ಷನ್ ಆಯಿತು ಈಗ ಒಂದು 4 ತಿಂಗಳಿಂದ ಅವಳದು. ಸೊ ಅವಾಗ ಯಾವುದೋ ನಾನು ವೀಡಿಯೋಸ್ ಮಾಡೋಕ್ಕೆ ಹೋಗಿರಲಿಲ್ಲ. 4 ತಿಂಗಳಿಂದ ಅವಳದು ಆರತಿ ಫಂಕ್ಷನ್ ಆಗಿತ್ತು. ನಾನು ಅವಳಿಗೇನು ಗಿಫ್ಟ್ ಕೊಡಿಸಿರ್ಲಿಲ್ಲ. ಸೊ ಅದಕ್ಕೆ ಇವಾಗ ಹೋಗ್ಬಿಟ್ಟು ಅವಳಿಗೇನಾದರೂ ಗಿಫ್ಟ್ ತರೋಣ ಅಂತ. ಆ್ಯಕ್ಚುಲಿ ಇದರಲ್ಲಿ ಎಂತ ಧನುರ್ಮಾಸದಲ್ಲಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆವಾಗ ಕಮ್ಮಿ ಆಗುತ್ತೆ ಪ್ರೈಸು ಅಂತ. ಆದರೆ ಏನು ಅವಾಗೇನು ಕಮ್ಮಿ ಆದಂಗೆ ಏನು ಕಾಣಿಸ್ಲಿಲ್ಲ, ಬರೀ ಒಂದು 100-200 ರೂಪಾಯಿ ಕಮ್ಮಿ ಆಗಿತ್ತು ಅಷ್ಟೇ. ಸೊ ಅದಕ್ಕೆ ಇವತ್ತು ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ವಿ. ಒಂದು ಫಂಕ್ಷನ್ ಇದೆ ಅವ್ರದ್ದು, ಅದಕ್ಕೆ ಹಾಕ್ಕೊತಾಳೆ ಅವಳು ಅಂದ್ಬಿಟ್ಟು ಇವತ್ತು ಹೋಗಿ ತಗೊಂಬರೋಣ ಅಂತ ಹೊರಟಿದ್ದೀವಿ.
ಇನ್ನಿವಾಗ ಜ್ಯುವೆಲ್ರಿ ಶಾಪಿಗೆ ಬಂದಿದ್ದೀನಿ ನಾನು. ಅಂದರೆ ನನ್ನ ಪ್ಲ್ಯಾನ್ ಇದ್ದಿದ್ದು ಫಸ್ಟು ಅವಳಿಗೆ ಉಂಗುರ ಏನಾದರೂ ಕೊಡಿಸ್ಬಿಡೋಣ ಅಂತ ಹೇಳಿ. ಆದರೆ ನಮ್ಮ ಸವಿತಾ ಪ್ಲ್ಯಾನ್ ಚೇಂಜ್ ಮಾಡಿ, ಅಕ್ಕ ಓಲೆ ಯಾವುದಾದ್ರೂ ಕೊಡಿಸು ಚೆನ್ನಾಗಿರೋದು ಅಂತ ಹೇಳ್ತು. ಆದರೆ ಈ ಶಾಪಲ್ಲಿ ಅಷ್ಟೊಂದೇನು ಕಲೆಕ್ಷನ್ಸ್ ಇರಲಿಲ್ಲ. ಈಗ ನೀವು ನೋಡ್ತಾ ಇದ್ದೀರಲ್ವ, ಇಷ್ಟೇ ಇದ್ದಿದ್ದು. ಮತ್ತು ಇದರಲ್ಲಿ ತಿರುಪುಗಳು ತುಂಬ ಚಿಕ್ಕದಾಗಿತ್ತು, ಹಾಗಾಗಿ ಬೇಡ ಅಂತ ಡಿಸೈಡ್ ಮಾಡಿದೆ. ಮತ್ತು ಈಗ ನೀವು ನೋಡ್ತಾ ಇದ್ದೀರಲ್ವ, ಈ ನೆಕ್ಲೆಸ್ ಬಂದು ಒಂದು 17ರಿಂದ 18 ಗ್ರಾಮ್ ಏನೋ ಇರಬೇಕು ಅನಿಸುತ್ತೆ. ಬಟ್ ನೋಡೋದಕ್ಕೆ ತುಂಬ ದೊಡ್ಡದಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ನಾನು ಇವಾಗ ಸದ್ಯಕ್ಕೆ ಚಿನ್ನ ತಗೊಳ್ಳೋ ಪ್ಲ್ಯಾನಲ್ಲಿಲ್ಲ. ಇನ್ನು ಇವತ್ತಿನ ಚಿನ್ನದ ರೇಟ್ ಬಂದು 7,900 ರೂಪಾಯಿ. 1 ಗ್ರಾಮ್ ಚಿನ್ನದ ಬೆಲೆ 7,900 ರೂಪಾಯಿ ಇತ್ತು. ಹಾಗಾಗಿ ನಾನು ಏನು ಡಿಸೈಡ್ ಮಾಡಿದೆ ಅಂದರೆ, ಓಕೆ ತಿರ್ಪ ಚಿಕ್ಕದಾಗಿದ್ದರೆ ಮಕ್ಕಳಲ್ವಾ, ಎಲ್ಲಾದರೂ ಕಳ್ಕೊಂಡು ಬಿಡ್ತವೆ ಅಂತ ಹೇಳಿಬಿಟ್ಟು ಆಚಾರಗಳು ಮಾಡ್ತಾರಲ್ವ ಅವ್ರ ಹತ್ರ ಹೋಗ್ಬಿಟ್ಟು ಸೇಮ್ 6ರಿಂದ 6.5 ಗ್ರಾಮ್ಗೆ ಓಲೆನ, ಅಂದರೆ ನಾನು ಒಂದಷ್ಟು ಡಿಸೈನ್ ತೆಗೆದಿಟ್ಕೊಂಡಿದ್ದೆ, ಅದೇ ಫೋಟೋ ಕೊಟ್ಬಿಟ್ಟು ಕೊನೆಗೆ ಆಚಾರ್ಯ ಹತ್ರ ಮಾಡಾಕ್ಬಿಟ್ಟು ಬಂದ್ವಿ ನಾವು. ಓಲೆ ಮಾಡೋದಕ್ಕೆ ಕೊಟ್ಬಿಟ್ಟು ಬಂದ್ವಿ. ಈಗ ನೋಡ್ತಾ ಇದ್ದೀರಲ್ವ, ಇದೇ ನೆಕ್ಲೆಸ್ಸೇನೆ, ಚೆನ್ನಾಗಿತ್ತು.
ಇನ್ನು ಅವರು ಆಚಾರು ಒಂದು ವಾರ ಬಿಟ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ರು. ಹಾಗೆ ಬರ್ತಾ ಹೊಟ್ಟೆ ಹಸಿವಾಗ್ತಿತ್ತು ನನಗೆ. ಅದಕ್ಕೆ ನಾನು ಆಂಟಿನ ಕರ್ಕೊಂಡೋಗಿ ಚುರುಮುರಿ ತಿಂದ್ಬಿಟ್ಟು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you so much.